कुत्ते Kanwar Lal बोलो।
Hello guys, welcome to my channel. Last ವಿಡಿಯೋದಲ್ಲಿ ನಾನು ನಿಮಗೆ ಯೋಗ ಹೇಳ್ಕೊಟ್ಟಿದ್ದೆ, ಇವತ್ತು ಮೆಡಿಟೇಷನ್ ಹೇಳ್ಕೊಡ್ತೀನಿ. ನಾನು ಸುಸು ಮಾಡ್ತೀನಿ ಅಂತ ಮ್ಯಾಟ್ ಎತ್ಕೊಬಿಟ್ಟವ್ರೆ, ಆದರೂ ಪರವಾಗಿಲ್ಲ, ಹಂಗೆ ಹೇಳ್ಕೊಡ್ತೀನಿ ನೋಡಿ. ರಿಲ್ಯಾಕ್ಸ್ ಆಗಿ ಹಿಂಗೆ ಕುತ್ಕೊಬಿಟ್ಟು ಕಣ್ಣು ಮುಚ್ಕೊಂಡು ಓಂ ಅಂತ ಹೇಳ್ಬೇಕು. ಹೆಂಗೆ ಎಳಿಬೇಕು ಅಂದರೆ ಕರುಳೆಲ್ಲ ಕಿತ್ತಿ ಈಚೆ ಬರೋ ಥರ ಓಂ ಅನ್ಬೇಕು ಗೈಸ್. ಹಂಗೆ ನಿದ್ದೆ ಏನಾದರೂ ಬಂದರೆ ಸ್ವಲ್ಪ ತೂಗುಡ್ಸಿ, ಪರವಾಗಿಲ್ಲ. ಮನೇಲಿ ಯಾರಾದರೂ ನೋಡಿದ್ರೆ ತಕ್ಷಣ ನನ್ನಂಗೆ ಎತ್ ಕುತ್ಕೊಂಬಿಡಿ ಅಷ್ಟೇ ಗೈಸ್. ಸಿಂಪಲ್ ಲಾಜಿಕ್ಕು. ಹೆಂಗೆ ನಾನು
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನೋಡಿ ಗೈಸ್, ನನ್ನ ಶಿಷ್ಯಂಗೆ ಯೋಗ ಮಾಡೋ ಅಂತ ಬಿಟ್ರೆ ಹೆಂಗ್ ಮಾಡ್ತಾನೆ ಅಂದ್ರೆ ಸೊಂಟ ಬಗ್ಸಿಲ್ಲ, ಮಂಡಿ ಮಡ್ಚ್ಕೊಂಡು ಹೆಂಗೆಂಗೋ ಮಾಡ್ತಾನೆ. ಬರೋ ಇಲ್ಲಿ, ನಾನು ಹೇಳ್ಕೊಡ್ತೀನಿ. ತೆಗೆ ಕಾಲು ಆ ಕಡೆ ಆ ಕಡೆ ಹಾಕೋ. ಏಯ್ ಎಳಿಯೋ, ಈ ಕಡೆ ಹಾಕೋ ಕಾಲ್ನ. ಈ ಕಡೆ ಹಾಕೋ ಅಂದ್ರೆ ಆ ಕಡೆ ಹಾಕ್ತಾನೆ, ಆ ಕಡೆ ಹಾಕೋ ಅಂದ್ರೆ ಈ ಕಡೆ ಹಾಕ್ತಾನೆ. ನೆಗಿಬೇಡ ಕಣೋ, ಕಾಲು ಈ ಕಡೆ ಹಾಕೋ ಅಷ್ಟೇ. ಇಲ್ಲಾಂದ್ರೆ ಸರಿಯಾಗಿ ಬ್ಯಾಕು ಬಾಯ್ ಹಾಕ್ಬಿಡ್ತೀನಿ ನೋಡು. ಕಾಲು ಹಾಕೋ ಈ ಕಡೆಗೆ. ನಿಂತ್ಕೊಳ್ಳೋ ಒಂದ್ ನಿಮಿಷ, ನಿಲ್ಸೋ ನಿಲ್ಸೋ ಮಾಡೋದನ್ನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಇವನ್ಗೆ ಎಷ್ಟು ಹೇಳ್ಕೊಟ್ರು ಎಕ್ಸಸೈಸ್ ಮಾಡಕ್ ಬಿಡ್ತಾ ಇಲ್ಲ ಗೈಸ್. ಹಾಕೋ ಕಾಲು ಈ ಕಡೆಗೆ, ನಾನು ಹೇಳ್ಕೊಟ್ಟಂಗೆ ಮಾಡು ನೋಡು. ನಾನೇ ತೋರಿಸ್ಕೊಡ್ತೀನಿ ನೋಡು ಈಗ ಹೆಂಗ್ ಮಾಡೋದು ಅಂತ. ನಾನು ಮಾಡುವಾಗ ನೋಡ್ಕೊಳ್ಳೋ ಅಂದ್ರೆ ಕರೆಕ್ಟಾಗಿ ನೋಡ್ಕೊಳ್ಳಲ್ಲ. ಈಗ ನೋಡಿ, ಮಂಡಿ ಎಲ್ಲ ಮಡ್ಚ್ಕೊಂಡು ಹೆಂಗೆ ಹೆಂಗೋ ಮಾಡ್ತಿದ್ದಾನೆ. ಅದಕ್ಕೆ ನನ್ನ ಥರ ಫಿಟ್ ಆಗಿಲ್ಲ ಗೈಸ್ ಇವನು. ಈ ಥರ ಸುಮಾರು ಈ ಥರ ಆಡೋದು ನೋಡು, ಇಲ್ಲಿ ನೋಡು, ಈ ಥರ ಮಾಡು, ಹೆಂಗ್ ಮಾಡು, ಎತ್ ನೋಡು, ನಾನು ಎಷ್ಟು ಫ್ಲೆಕ್ಸಿಬಲ್ ಆಗಿದ್ದೀನಿ. ಹಾಕೋ ಕಾಲ್ನ ಈ ಕಡೆಗೆ, ಇಲ್ಲಾಂದ್ರೆ ನೋಡೀಗ ಬ್ಯಾಕಿಗೆ ಬಾಯ್ ಹಾಕ್ಬಿಡ್ತೀನಿ ಅಷ್ಟೇ ನಿನ್ಗೆ. ಹೇಳಿದ ಮಾತು ಕೇಳಿಲ್ಲ ಅಂತಂದ್ರೆ. ಹೇಳ್ಕೊಳ್ಳೋ ಪ್ಯಾಂಟ್ ಕರೆಕ್ಟಾಗಿ. ಹಂಗೆ ಗೈಸ್, ಇವತ್ತು ನಂದು ಸೆಕೆಂಡ್ ಮಂತ್ ಬರ್ತ್ಡೇ, ಅದಕ್ಕೆ ನಂಗೆ ಫುಲ್ ಸ್ನಾನ ಎಲ್ಲ ಮಾಡಿಸಿ ಕ್ಲೀನ್ ಮಾಡ್ತಿದ್ದಾರೆ. ಅಲ್ಲ, ಇವ್ರಿಗೇನ್ ನೆಟ್ಟಗೆ ಸ್ನಾನ ಮಾಡಕ್ ಬರೋಲ್ಲ, ತಿಂಗ್ಳಿಗೆ ಒಂದಿನ ಮಾಡ್ತವೆ. ನನ್ನನ್ನು ನನಗೆ ಸ್ನಾನ ಮಾಡ್ಸಕ್ ಬಂದವೆ. ಇವ್ನು ನೋಡಿ ಚಿಕ್ಕವನು ಪಾರ್ಟಿ ಮಾಡಿದ್ರೆ ಅಮ್ಮ ಬ್ಯಾ ಅಂತಾನೆ ಇವನು ನನಗೆ ಪೌಡ್ರ್ ಹಾಕಕ್ ಬಂದವನೆ ಗೈಸ್. ಸ್ಕೂಲ್ಗೆ ನಾವೇ ರೆಡಿ ಮಾಡಿ ಇವನ್ನ ಕಳಿಸ್ಬೇಕು. ಸ್ನಾನ ಎಲ್ಲ ಮುಗಿಸಿ ನಾನೀಗ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಅಪ್ಪ ದೇವ್ರ ಇವತ್ತಾದ್ರೂ ಒಂದು ಲೆಗ್ ಪೀಸ್ ಸಿಗಂಗ್ ಮಾಡಪ್ಪ ಅಂತ. ಹಂಗೆ ಕುಂಕುಮ ಎಲ್ಲ ಹಚ್ಚಿಸ್ಕೊಬಿಟ್ಟು ಫುಲ್ ಭಕ್ತಿಯಿಂದ ಇದ್ದೀನಿ ಗೈಸ್. ಇದೇನಪ್ಪ ಇದು, ನನ್ನ ಥರನೇ ಅವನೇ ಇವನು ಯಾವನ, ಸೇಮ್ ಟು ಸೇಮ್ ನನಗೆ ಕಾಣಿಸ್ತವನೆ. ಇರು ಪರ್ಚ್ಬಿಡೋಣ ಇವನಿಗೆ, ನನ್ನ ಥರ ಇರ್ಬಾರ್ದು. ಇವನೇನಾದ್ರೂ ನಮ್ಮ ಅಮ್ಮನ ಮಗನ? ಏಯ್ ಸರಿಯಾಗಿ ಬಾಯ್ ಹಾಕಿದ್ರೆ ಈಗ ನಿನ್ನ ಕುರುಪಾಕ್ಬಿಡ್ತೀನಿ ನೋಡು. ಯಾರೋ ನೀನು, ಯಾರೋ ಯಾರು ಹೇಳೋ?
<laughs> ಅಯ್ಯೋ ಮಂಕ, ಅದು ನಿನ್ನ ಬಿಂಬ. ಬೊಂಬ ಬೊಂಬಲ್ವೋ, ಕನ್ನಡಿಲಿ ಕಾಣ್ತಾ ಇರೋದು ನಿನ್ನ ರೂಪಾನೇ.
ಕಣ್ರಿಲಿ?
ಆ.
ಈ ಕಂಡ್ರೆ ಕಾಣ್ತಿರೋ ನಂದನ ರೂಪ. ಇದ್ರಾಗೂ ನಾನೇ ಇವ್ನಿ, ಇದ್ರಾಗೂ ನಾನೇ ಇವ್ನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಗೈಸ್, ನನಗೆ ಬಟ್ಟೆ ತಂದ್ಬಿಟ್ಟು ಹಾಕ್ತವ್ರೆ ನೋಡಿ ಗೈಸ್, ಬರ್ತಾರೆ ಅಂತ. ಬೇಡ ಬೇಡ, ನಾನು ಹಾಕೊಳ್ಳಲ್ಲ ಅಂದ್ರೆ ಹಾಕೊಳ್ಳಲ್ಲ, ನಂಗೆ ಬಟ್ಟೆ ಅಂದ್ರೆ ಆಗಲ್ಲ. ಅಲ್ಲ ಗೈಸ್, ಫಸ್ಟ್ ಚಡ್ಡಿನೇ ಹಾಕಿಲ್ಲ ನನಗೆ. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ನೋಡ್ತಾರೆ. ನನ್ನ ಮರ್ಯಾದೆ ತೆಗಿಯಕ್ಕೆ ಅಂತಾನೆ ಈ ಥರ ಮಾಡ್ತವ್ರೆ ಅನ್ಸುತ್ತೆ ಗೈಸ್. ಇನ್ಸ್ಟಾಗ್ರಾಮಲ್ಲಿರೋ 400 ಜನದಲ್ಲಿ 300 ಜನ ಹುಡುಗಿರ ಇದ್ದಾರೆ. ಪ್ಲೀಸ್ ಮೊದಲು ಚಡ್ಡಿ ಹಾಕಪ್ಪ, ಆಮೇಲೆ ನಂಗೆ ಶರ್ಟ್ ಹಾಕುವಂತೆ. ಆ ಕ್ಯಾಮ್ರಾನಾದ್ರೂ ಆಫ್ ಮಾಡು ಗುರು, ಯಾಕೆ ಹಿಂಗೆ ನನ್ನ ಮರ್ಯಾದೆ ತೆಗಿತಾ ಇದ್ದೀರಾ? ಇಳಿಸ್ರಿ ಕೆಳಗೆ. ಅಯ್ಯೋ, ಏನ್ ಕರ್ಮ ಗುರು. ಸತೀಶ್ ಅಣ್ಣನ್ ಲೆವೆಲ್ಗೆ ಬರ್ತಾರೆ ಮಾಡ್ತಾರೆ ಅಂದ್ರೆ 15 ರೂಪಾಯಿಗೆ ಒಂದ್ ಪೀಸ್ ಕೇಕ್ ತಂದ್ಬಿಟ್ಟು ಒಂದ್ ಪೀಸ್ ಕೇಕ್ ಕಟ್ ಮಾಡಿಸ್ತಾರೆ ಗುರು.
ಸ್ಪೆಷಲ್ ಏನಂದ್ರೆ 20 ಅಡಿ ಕೇಕು ಅಲ್ಲ, 20 ಅಡಿ, ಎರಡು ಬಿಲ್ಡಿಂಗ್ ಅಷ್ಟು ದೊಡ್ಡದು.
ನೋಡಿ ಗೈಸ್, ನಮ್ ಸತೀಶ್ ಅಣ್ಣನ್ನ ಹೆಂಗೆ ಫೇಮಸ್ ಮಾಡ್ತಾವನೆ. ನೀವು ಬೇಗ ಬೇಗ ಲೈಕ್ ಮಾಡಿ, ನನ್ನ ಜಾಸ್ತಿ ಜಾಸ್ತಿ ಶೇರ್ ಮಾಡಿ, ಸತೀಶ್ ಅಣ್ಣಂಗಿಂತ ಜಾಸ್ತಿ ಲೆವೆಲ್ಗೆ ಬೆಳೆಸಿ ಗೈಸ್. ನೋಡಿದ್ರೆ ಮೂರು ಮತ್ತೊಂದು ಲೈಕ್ ಕೊಡ್ತೀರಾ? ನಾ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀವಿ. ಏ ಬಿಟ್ರೋ, ನಾನೇ ಕಟ್ ಮಾಡ್ತೀನಿ ಬಿಡ್ರೋ. ಅಲ್ಲ, ಇರೋದೊಂದು ಪೀಸು, ಇದನ್ಯಾಕಪ್ಪ ಕಟ್ ಮಾಡ್ತಿದ್ದೀರಾ? ಬಿಡ್ರೋ, ನಾನು ತಿಂತೀನಿ ಬಿಟ್ರೋಲೇ. ಅಯ್ಯೋ, ಚೂರು ಚೂರು ಹಾಕ್ತವ್ರೆ. ನಂಗೆ ಗೊತ್ತು ಇವ್ರ ಕರಾಮತ್ತು. ಒಂದ್ ಪೀಸ್ ತಂದ್ಬಿಟ್ಟು ನಾವೇ ತಿನ್ಕೊಬಿಡೋಣ, ಡಯಟು ಆಗುತ್ತೆ, ಕೇಕ್ ತಿಂದಂಗೂ ಆಗುತ್ತೆ ಅಂತ ಒಂದೇ ಒಂದ್ ಪೀಸ್ ತಗೊಬಂದ್ಬಿಟ್ಟು ತಿಂತವ್ರೆ. ಏ ಕೊಡ, ನಂದು ಅದು ಕೊಡೋ. ಬಿಡ್ರೋ, ನಾನೇ ಫುಲ್ ತಿಂತೀನಿ ಬಿಡ್ರಲ್ಲ. ತಿನ್ನೋದು ಹೆಂಗೆ ಅಂತ ನಾನು ತೋರಿಸ್ತೀನಿ ಬಿಡ್ರೋ. ಚೂರ್ ಚೂರು ಏನಕ್ಕೆ ಹಾಕ್ತಿದ್ದೀರ? ಹೆಂಗಲ್ಲ ಕಣ್ರು ತಿನ್ನೋದು ಅಂದ್ರೆ, ನಂಗೆ ಗೊತ್ತು ಹೆಂಗ್ ತಿನ್ಬೇಕು ಅಂತ, ಬಿಡ್ರೋ.
ನಮ್ಮಲ್ ಗೊಟ್ಟ ಇದನ್ನ ಹಿಂಗ ಉಯ್ದ್ಬಿಟ್ಟು ಹಿಂಗ್ ಕಲಸಿಬಿಟ್ರೆ ಇದೇ ಅವ್ರವ್ವನ್ ಪಿತೃಪಕ್ಷದ ಪಿಂಡ.
ಕೇಕ್ ಕಟ್ಟಿಂಗ್ ಎಲ್ಲ ಅಂದ್ಮೇಲೆ ಫೋಟೋನೇ ತಗೊಂಡಿರ್ಲಿಲ್ಲ ಗೈಸ್. ಏ ಬನ್ರು, ಫೋಟೋ ತಗೊಳ್ಳೋಣ ಬನ್ರು. ಸೂರ್ಯಾಂಶುದ್ ಕನಕ ಎಲ್ಲಿ? ನಾನು ಬರ್ತ್ಡೇ ಮಾಡ್ಕೊಂಡಿದ್ದೀನಿ, ಬಿರಿಯಾನಿ ತಂದ್ಕೊಡೋಣ, ಒಂದೆರಡು ಲೆಗ್ ಪೀಸ್ ತಂದ್ಕೊಡೋಣ ಅಂದ್ರೆ ನಾಟಕ ಆಡ್ತಿದ್ಯೇನೋ. ಬಾರೋ ಹೋಗೋಣ ಬಾರೋ, ನೀನ್ ಬರೋ ತನಕ ನಾನು ಬಿಡಲ್ಲ ಇವತ್ತು. ಬಾರೋ ದೀಪು, ಬಿರಿಯಾನಿ ಅಡ್ಡಕ್ಕೆ ಹೋಗಿ ತಿನ್ಕೊಬರೋಣ ಬಾರೋ. ಬಾಯ್ ಗೈಸ್, ನಾನು ಬಿರಿಯಾನಿ ತಿನ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಅಂಡ್ ಫಾಲೋ ಮಾಡ್ರಪ್ಪ.